ಗೋತಮ್ ಬರೀ ಒಂದು ನಗರ ಅಲ್ಲ, ಭಯದ ಓಟ. ಅಲ್ಲಿ ಪೊಲೀಸ್ಗಳು ಕುಗ್ಗಿದ್ದಾರೆ, ಜನರು ಬೆದರುತ್ತಿದ್ದಾರೆ. ಆದರೆ ಆಗ ಬರುತ್ತಾನೆ, ಅವನ ಬೇಟೆ ಆರಂಭ ಆಗುತ್ತೆ. ಅವನ ಹೆಸರು ಬ್ರೂಸ್ ವೇನ್. ಹೌದು, ದಿನದಲ್ಲಿ ಕೋಟಿ ಕೋಟಿ ಡಾಲರ್ ವ್ಯವಹಾರ ಮಾಡುವ ಬಿಸ್ನೆಸ್ ಟೈಕಾನ್. ರಾತ್ರಿಯಲ್ಲೇ ಅವನ ಹೆಸರು ಬ್ಯಾಟ್ಮ್ಯಾನ್. ಮೇಕಪ್ ಇಲ್ಲ, ಮಾಯಾಜಾಲ ಇಲ್ಲ, ಹಣೆ ಬರವೇ ಅವನ ಹತ್ತಿರ, ಗೆಲುವಿನ ಹತ್ತಿರ. ಸಂಜೆಯ ಬೆಳಕು ತಪ್ಪಿದಾಗ ಗೋತಮ್ನ ಮೇಲೊಂದು ನೆರಳು ಬೀಳುತ್ತೆ. ಅದು ಭಯದ ನೆರಳು ಅಲ್ಲ, ಅದು ಹೋರಾಟದ ನೆರಳು. ಜೋಕರ್ ಬಂದ್ರು ಏನು, ಅವನ ಅರಾಜಕತೆ ಬಂದ್ರು ಏನು, ಒಂದೇ ಉತ್ತರ, ನಾನು ನ್ಯಾಯಕ್ಕೆ ಸಂಕೇತ. ಇವತ್ತಿಗೆ ಹೋರಾಟ ಅವನದು, ಬೆದರಿಕೆ ಅಲ್ಲ. ಓದು, ಕೇಳು, ನೆನೆಸು. The dark night ಬಂದರೆ ಕತ್ತಲೆಯು ತಲೆಬಾಗಲೇಬೇಕು. ಅವನು ಹೀರೋ ಅಲ್ಲ, ಅವನು ಅಗತ್ಯ.